ನೋಡಿ ನನ್ನನ್ನು
ಮೂಲಂಗಿ ಸಾರು ಮಾಡಿಸಿಲ್ವಾ? ಮೂಲಂಗಿ ಸಾರು ಬಂತು ಅಂತ.
ನೋಡಿ ಎಷ್ಟೊಂದು ರಶ್. ಅಲ್ಲಲ್ಲ. ವಿಡಿಯೋ. ಸೊ ಇಲ್ಲಿ ಬಿಸಿ
ನೋಡ್ತಾರ, ಕಣ್ಣೆಲ್ಲ ಮಂಜೈತವಲ್ಲ ಇದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Keerthi vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಅಷ್ಟೇ ನೋಡಿ, ತುಂಬ ಚೆನ್ನಾಗಿದ್ದೀನಿ. ನಿಮಿಷ ಮಗು. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಆಲ್ರೆಡಿ ಮೊನ್ನೆ ಒಂದು ಸಲ ಶಾಪಿಂಗ್ ಹೋಗಿ ಬಂದಾಯ್ತು ನಮ್ಮ ಅಜ್ಜಿ ಜೊತೆ. ಇವಾಗ ನಾನು ಮತ್ತು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ ಇಬ್ಬರು. ಅವಳು ಏನೇನೋ ಸ್ವಲ್ಪ ತೊಗೋಬೇಕಂತೆ, ನಾನು ಹಂಗೆ ಸ್ವಲ್ಪ ಏನೇನೋ ಜೀನ್ಸ್ ಎಲ್ಲ ಟಾಪ್ಸ್ ಎಲ್ಲ ತೊಗೋಬೇಕು. ಇವತ್ತು ಹೋಗಿ ಬರಬೇಕು. ಟೈಮು ಟೆನ್ ಫಿಫ್ಟೀನ್ ಆಗಿದೆ ಆಲ್ರೆಡಿ. ತಿಂಡಿ ಎಲ್ಲ ಆಯಿತು, ರವೆ ರೊಟ್ಟಿ ಎಲ್ಲ ತಿನ್ಕೊಂಡು ನಮ್ಮ ಅಮ್ಮಂಗೆ ಬಾಕ್ಸ್ ಪ್ಯಾಕ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ ಇವಾಗ. ಸೊ ಈ ಥರ ರೆಡಿ ಆಗಿಬಿಟ್ಟಿದ್ದೀನಿ ನಾನು. ನಂದು ಫುಲ್ ತೋರ್ಸೋಕ್ಕಾಗಲ್ವಲ್ಲ, ಆಮೇಲೆ ತೋರಿಸ್ತೀನಿ ಫುಲ್ ಔಟ್ಫಿಟ್ ಹೇಗಿದೆ ಅಂತ. ಸೊ ನೀವೆಲ್ಲರೂ ಹೇಗಿದ್ದೀರಾ? ಈಗ ಡೈಲಿ ವೀಡಿಯೋಸ್ ಹಾಕ್ತಾಯಿದ್ದೀನಿ, ನೀವು ಕೂಡ ಅಷ್ಟೇ ಡೈಲಿ ವೀಡಿಯೋಸ್ ಎಲ್ಲ ನೋಡಬೇಕು, ಓಕೆನಾ? ಹೆಂಗೆ ಕಾಣ್ತಾಯಿದ್ದೀನಿ ಅಂತ ಕಮೆಂಟ್ ಮಾಡಿಬಿಡಿ. ಹಾಗೆ ಚೆನ್ನಾಗಿ ಕಾಣ್ತಾಯಿದ್ದೀನಲ್ಲ ಇವತ್ತು, ಸೊ ಫನ್. ಸೊ ಅವಳ ಹತ್ರ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ಪೂಜೆ ಎಲ್ಲ ಆಗಿದೆ ಆಲ್ರೆಡಿ. ಇಲ್ಲಿ ನಮ್ಮ ದೇವರಿದ್ದಾರೆ, ಆಯಿತು. ಇಲ್ಲಿ ನಮ್ಮ ಅಮ್ಮಂಗೆ ಬಾಕ್ಸ್ ರೆಡಿ ಆಗ್ತಾ ಉಂಟು. ಇದು ನಮ್ಮ ತಮ್ಮಂಗೆ, ಇದು ನಮ್ಮ ಅಮ್ಮನಿಗೆ, ಇದು ನಮ್ಮ ಅಮ್ಮನಿಗೆ. ಹಾಯ್ ಹಾಯ್.
ಸಾಕಾ? ಈ ಕಡೆ ಈ ಕಡೆ.
ಏನೇ ಫ್ರೆಂಡ್ ಹತ್ರ ಎಲ್ಲ ಪರ್ಪಲ್ ಒಂದು ಹಿಡ್ಕೊ ಕರೆಕ್ಟಾಗಿ.
ಕೊಡ್ತಿದ್ದೀವ, ಒಂದೇ ರೇಟ್ ತಾನೇ ಕೊಡ್ತಿರೋದು.
ನನ್ನ ನನ್ನ ನೋಡಿ ಎಷ್ಟೊಂದು ರಶ್ ಐತೆ. ಅಲ್ಲಲ್ಲ ವಿಡಿಯೋ ತಗೋ. ಏನೂ ತಗೊಂಡಿಲ್ಲ, ನಗು ಬರುತ್ತೇನೆ.
ನೋಡಿ ನೋಡಿ ನೋಡಿ, ಆಯ್ತಾ? ನೋಡು, ನಿಂಗೆ ಯಾವ್ದು ಇಷ್ಟ? ಫೋನ್ ಫೋನ್ ಯಾವ್ದು ಇಷ್ಟ ಆಯ್ತಾ ನೋಡು. ನಿಂಗೆ ಯಾವ್ದು ಚೆನ್ನಾಗಿ ಕಾಣ್ತೈತೆ ಆಂಟಿಗೆ ತೋರ್ಸು.
ನಿಂಗೆ
ನಿನ್ನ ಹತ್ರ ಯಾವ ಕಲರ್ ಇಲ್ಲ ಅದು ತಗೋ. ಅದಕ್ಕೋಸ್ಕರ special orange juice. Take it take it take it. ಇವಳು ಎಲ್ಲಿ ಕೂತಿದ್ದ? ಹ್ಞೂ ಕೇಳಿಸ್ಕೋಬೇಕಾ? ಆನ್ ಮಾಡೈತೇನೆ.
ಹ್ಮ್
ಯೂಸ್ ಬೇಕವ. ಸೊ ಇವಾಗ ನಾವು ಮನೆಗೆ ಬಂದಿದ್ದಾಯಿತು. ಇವಾಗ ನಾನು ಮತ್ತು ಸೌಮ್ಯ ಇಬ್ಬರು ಸೇರಿಕೊಂಡು ಯಾವುದೋ ಪಲ್ಯದ ಬೋಂಡ ಮಾಡ್ತಾಯಿದ್ದೀವಿ. ಆಫ್ ಮಾಡಿ, ಕೇಳಿಸ್ಬಾರ್ದು ಸೌಂಡು. ಹಾಂ, ಪಲ್ಯದ ಬೋಂಡ ಮಾಡ್ತಾಯಿದ್ದೀವಿ. ಎಲ್ಲ ರೆಡಿಯಾಗಿದೆ. ಇವಾಗ ಎಲ್ಲ ನೀಟಾಗಿ ಇಟ್ಕೊಂಡು ಮಿಕ್ಸ್ ಮಾಡಬೇಕು. ಸೊ ಇವಾಗೆಲ್ಲ ರೆಡಿ ಮಾಡುವ, ಓಕೆನಾ? ಆದರೆ ಏನೇನು ತಗೊಂಡು ಬಂದ್ವಿ ಅಂತ ಲಾಸ್ಟಲ್ಲಿ ತೋರಿಸ್ತೀವಿ ನಿಮಗೆ. ಸೌಮ್ಯ ಅಂತೂ ಇಡೀ ಮೈಸೂರನ್ನೇ ಹೊತ್ಕೊಂಡು ಬಂದ್ಬಿಟ್ಟವಳೆ, ಆ ಥರ ಶಾಪಿಂಗ್ ಮಾಡೋಳೆ. ನಾನು ಒಂದೇ ಒಂದು ಸ್ವಲ್ಪ ಶಾಪಿಂಗ್ ಮಾಡಿರೋದು. ಆಮೇಲೆ ಸಿಗ್ತೀನಿ. ಶಾಪಿಂಗ್ ಚೆನ್ನಾಗಿ ಮಾಡಿದ್ಯಾ?
ಶಾಪಿಂಗ್ ಆಗ್ಲಿಲ್ಲ.
ಆಗ್ಲಿಲ್ವಾ? ಯಾಕೆ ಇಷ್ಟ ಆಗ್ಲಿಲ್ವಾ? ಇದು ಕೂಯ್ತಾ ಇದ್ದೀನಿ ನಾನು. ಮತ್ತು ಇಲ್ಲಿ ಆಲೂಗಡ್ಡೆ ಕೂಗ್ಸ್ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಮಸಾಲೆ ಎಲ್ಲ ಮಿಕ್ಸ್ ಮಾಡೋಕೆ ಎತ್ತಿಟ್ಕೊಂಡಿದ್ದೀನಿ. ರೆಡಿ ಮಾಡುವ. ನೋಡಿ, ಇದು ಆಲೂ ಬೋಂಡ ರೆಡಿಯಾಗಿದೆ. ಇದು ಮಸಾಲೆ. ಇದು ನಮ್ಮ ಸಿಹಿ ಸಿಹಿಯಾದ ಗೋಲ್ಗಪ್ಪಗೆ ರೆಡಿಯಾಗಿರುವ ಇದು. ಈಗ ಫಸ್ಟ್ ಏನು ಮಾಡುವ
ಹ್ಮ್ ಏನು ಮಾಡುವ?
ಹೇಳು?
ಪಾನಿ ಮಾಡುವ.
ಪಾನಿ ಕಡಲೆ ಹಸಿಟ್ಟು ಕಲ್ಸಿ ಮಾಡ್ಬಿಡುವ. ಪಾನಿಗಿಂತ ಬರೀ ಪಾನಿ ಆಡ್ಸೋದು.
ಅದು ಗೊತ್ತಾ ಕಲ್ಸೋದು?
ಹ್ಞೂ, ಏನು
ಗಟ್ಟ ಕಲ್ಸ್ಬೇಕಲ್ಲ.
ನಾವಿವಾಗ ಕಡಲೆ ಹಸಿಟ್ಟು ಕಲ್ಸ್ಕೊತಾ ಇದೀವಿ ಅದಕ್ಕೆ ಬೋಂಡಕ್ಕೆ.
ಕಲಸಿ ಕಲಸಿ.
ನೋಡಿ ಸ್ವಾಮಿ, ಈಗ ಸಾಕಾ?
ನಾವು ಇರೋದು ಹೀಗೆ
ಬೇಕು ಅಂದ್ರೆ ಕಲ್ಸ್ಕೊಮ.
ಸಾಂಗ್ ಹಾಕೊಂಡು ವಿಡಿಯೋ ಮಾಡಬೇಕು.
ತಗವಾ. ಹ್ಞೂ, ಕೊಡಿ.
ಆರು ಗಂಟೆ ಬಿಡ್ದಂತ ಇನ್ನೇನು.
ಅಲ್ಲ, ಶಾಂಕ್ ಹತ್ರ ಹೋಗಿ ಚಿನ್ನ
ಸೌಮ್ಯ ಬಾ, ಮೊಕ್ಕಕ್ಕೆ ಮೆತ್ಕೊಡ್ತೀನಿ.
ಹಾಂ,
ಇಬ್ರು ಒಂದು ಫೋನ್ ಇಟ್ಕೊಂಡು ಕೂತಿದ್ದಾರೆ.
ಮೊಕ್ಕಕ್ಕ ಅವ್ವ,
ಇಬ್ರು ಇಷ್ಟು ಮಾಡ್ಕೊಂಡು ಫೋನ್ ಇಟ್ಕೊಂಡು ಕೂತಿದ್ದಾರೆ.
ನಾವು ಇಟ್ಕೊ ಕುತ್ಕೋತೀವಲ್ಲ ಮೊಬೈಲ್.
ಅಷ್ಟೊಂದು ಇಟ್ಕೊಳ್ಳೋದು ನಾವು ಹೋಲ್ಸ್ಕೊಂಡ್ರೆ ನಾವು ಜಾಸ್ತಿ ಮಾತಾಡೋದು.
ಹ್ಞೂ, ಹೌದು ಹೌದು.
ಆರು ಗಂಟೆ ಹೋಯ್ತದೆ, ಆರು.
ಯಾರೇ ಬೆಳಗ್ಗೆ.
ನೀ ಮಾಡಿರೋದಂತೂ ನಾವು ಒಂದಿನ ಏನೂ ತಿಂದಿಲ್ಲ.
ಏನು ತಿಂತೀಯ ಬಾಸು? ಮದುವೆ ಆದ್ಮೇಲೆ ಮಾಡಿಕ್ತೀನಿ.
ಅದನ್ನು ಮಾತ್ರ ಅಂತಾಳ ಚೆನ್ನಾಗಿ.
ಮದುವೆ ಆದ್ಮೇಲೆ ಮಾಡಿಕ್ಕದು ಕರಿಯೋದು ಅವಾಗ. ನೀನು ಕರೀತೀಯ ಮದುವೆ ಆದ್ಮೇಲೆ?
ನಾ ಕರಿತೀನಿ, ನಾವು ವಾರ ವಾರಕ್ಕೂ ಫೋನ್ ಮಾಡ್ತೀನಿ ನಾನು.
ವಾರ ವಾರ.
ಹ್ಞೂ, ಬಾರೇ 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 ಅಂತ.
ನೀನು ಮದುವೆ ಆದ್ಮೇಲೆ ಬರ್ತೀಯ ಇಲ್ಲ ಮರ್ತು ಬಿಡ್ತೀಯ?
ನಾನು ವೀಡಿಯೋ ಕೇಳ್ತಿರೋದಲ್ಲ, ಕಟ್ ಮಾಡ್ತೀನಿ ಅದನ್ನ.
ಮಗಳೇ ಹೊಡಿಸ್ಕತೀಯ.
ನಾನು ಇದ್ಯಾಕಪ್ಪ ಈ ಥರ ಮಾತಾಡ್ತಾಳ ಅಂತ ವಿಡಿಯೋ ಅದೇ ನೋಡ್ಕೊಂಡು ಕ್ಷಣ.
ಇದೆಲ್ಲ ಹಾಕ್ಬಿಟ್ಟೆ ಮಾತಾಡ್ಬಿಟ್ಟು ಲೇ ಹಾಕಲ್ಲ.
ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಒಂದು ವಾರ ನಮ್ಮೂರಲ್ಲಿರು, ಒಂದು ವಾರ ಈ ಊರಲ್ಲಿರು ಸೌಮ್ಯ.
ನಾನು ಈ ಊರಲ್ಲೇ ಇರಲ್ಲ ಹೋಗು.
ಬರಲೇ ಬಾತಾಗ ನಿಮ್ಮ ಮದುವೆ ಆಗೋ ತನಕ ಅಷ್ಟೆ.
ಆತಾಗ ನಮ್ಮ ಊರಿಗೆ ಬರಲ್ಲ ನಾನು.
ಆ
ಆಟ ಆಡ್ತಾವಿ ಆಂಟಿ.
ನಾನು ಕಡಲೆ ಹಸಿಟ್ಟು ಕಲಿಸ್ತವನಿ.
ಇಲ್ಲ, ನಾವಿಬ್ರು ಆಟ ಆಡ್ತಾವಿ ಇಲ್ಲಿ ಅಡುಗೆ ಮನೆ ಒಳಗೆ.
ಏನು ಬೇಕು ಕೇಳ್ಕೊಬರೋಣ ನಮ್ಮ ಮಮ್ಮಿನ ನಿಮಿಷ. ಏನು ಬೇಕಾ ಆಂಟಿ ಏನು
ಏನು ಬೇಕಂಟಿ?
ಎಲ್ಲ ನೀನು ಕಲ್ತ್ಕೋ ನನ್ನ ಜೊತೆ.
ನಾನು ಗೊತ್ತು ಕಣೆ, ಏನೇ ಕಲೀಲಿ.
ಅವ್ವಾ ನೋಡೋ ನೀನು ನಿನ್ನ ಬುದ್ಧಿನ. ನೀ ಮಾಡ್ಕೊಡ್ತಾ ಇದ್ದೀನಿ. ಇದು ಪಾನಿಪುರಿ ಪ್ಲ್ಯಾನು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಇದು ಆಲೂ ಬೋಂಡ ಮಾಡ್ತಿದ್ವಲ್ಲ, ಜಾಸ್ತಿ ಆಲೂಗಡ್ಡೆ ಮಾಡಿಬಿಟ್ಟಿದೆ, ಸೊ ಅದಕ್ಕೋಸ್ಕರ
ಅದಕ್ಕೋಸ್ಕರ ಇವತ್ತು ನಾವಿಬ್ರು ಅಡುಗೆ ಮನೇಲಿದ್ರೆ ಅಷ್ಟೊಂದು ವಿಡಿಯೋ ಸಿಗುತ್ತೆ.
ಹ್ಞೂ ಇದಕ್ಕೆ ಹೋಗೋದು ಮೂರು ಸ್ವಲ್ಪ ಎತ್ಕೊ.
ಎಲ್ಲೈತೆ
ಫ್ರಿಜ್. ಏ ಬೇಡ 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 ಬೇಡ, ಇಲ್ಲ ಅದ ಫ್ರಿಜ್. ಅವಳಿಗೆ ನಾನು ಒಂಚೂರು ಕಾಟ ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ಆ ಕಡೆಯಿಂದ ಈ ಕಡೆ ಓಡಾಡ್ತಾಳೆ.
ಕಾಟ ಕೊಡ್ತಾಳೆ ಕಾಟ. ಅಯ್ಯೋ,
ನೀನೊಂದು ಬಾಳೆಹಣ್ಣು ಎತ್ಕೊ ತಿನ್ನೋಗೆ, ಸ್ವಲ್ಪ ಸ್ಟ್ರಾಂಗ್ ಆಗು.
ಎಲ್ಲೇ ಬಿಡ.
ಅಲ್ಲಿ ಅಕ್ಕಿಯಲ್ಲೇ ಸಿಪ್ಪ ತೆಗೆದು ಇಟ್ ಇಟ್ಬಿಡ್ತೀನಿ ಬಾಯಿಗೆ ಸೌಮ್ಯ.
ಬಂದೇ ಇಲ್ಲ ಒಂದ್ಸತಿ. ಅವ ಇದ್ರ ವರ್ಷ ಅಲ್ಲಿ ಇಲ್ಲಿ ಇದ್ರ ಕುಣ್ಸ್ಕೊಂಡ್ಬಿಡ್ತಾನ ಅವನು.
ಇವಳು ನನಗೆ ಎಷ್ಟು ಕಾಟ ಕೊಡ್ತಾಳಂದ್ರೆ ಗೊತ್ತಾ, ಒಂದು ಬಾಳೆಹಣ್ಣು ಎತ್ಕೊಂಡು ನನ್ನ ಕೈಗೆ ಕೊಟ್ಟು ಸಿಪ್ಪೆ ತೆಗೆದು ಕೊಡ್ಬೇಕಂತೆ. ನಂಗೆ ಬೇಡಕವ
ಬೇಡ ಅಂದ್ರೆ ನಾನೇ ತಿಂತೀನಪ್ಪ.
ನೋಡು, ಇನ್ನೊಂದ್ಸಲ ಕೇಳಲ್ಲ ಅವರು, ಹಂಗೆ ಒಂದೇ ಸಲ ಮುದುಕ್ತಾ ಇರೋದೆ. ಹ್ಞೂ
ಬೇಡ ಅಂತೇಳಿ ಏನು ಕೊಟ್ಟರು ಬಾ, ಅದಕ್ಕೆ ನಾವೇ ತಿಂತೀವಿ ಸ್ವಾಹ ಅಂತ.
ಮಡಗವ ಅಲ್ಲೇ
ಕುತ್ಕೊ ನೀನೆ ಕುತ್ಕೊ.
ಹಾಕ್ಕೊಡು ಒಡಕ್.
ಅಲ್ಲಿ ನಮ್ಮ ಮಾವ ಬಂದಿದ್ದಾರೆ.
ಅದಕ್ಕೆ ಮೂಲಂಗಿ ಸಾರದ ಇಟ್ಕರೆ ಅನ್ನ ಕಡೆ ಮಾಡ್ತೀನಿ ಅಂದ್ರೆ ಬೆಳಗ್ಗೆ ನಾನು ಹಸ್ಕೋದಾರ.
ಸೊ ಅದು ಮಾತುಕತೆ ಜೋರಾಗಿ ಕೇಳಿಸ್ತಾ ಇದೆ. ನೀವು ಅವ್ರ ಮಾತು ಕೇಳಿಸ್ಕೊಬೇಡಿ, ನಮ್ಮಿಬ್ರು ಮಾತು ಕೇಳಿಸ್ಕೊಳ್ಳಿ, ಓಕೆನಾ?
ನಾವು
ವಾಸನೆ ಫಸ್ಟು.
ಮೂರು ಜನಕ್ಕೂ ಒಂದೊಂದು ಎತ್ಕೊಬಂದವನು.
ಮೂಲಂಗಿ ಸಾರು ಅದಕ್ಕೆ.
ಓ, ಏನು ಶುಗರ್ ಬರ್ಸ್ಬಿಟ್ಟೈತೆ. ಆಗ್ತಾಳೆ ಆಗ್ತಾಳೆ ಸಾಕಣ.
ಹೋಗೋದು ಹೆಚ್ಚಿನ ಬರೋದು.
ಓ, ಏನ ಮೂಲಂಗಿ ಸಾರು ಮಾಡ್ಸಿಲ್ವಾ? ಮೂಲಂಗಿ ಸಾರು ಎಲ್ಲಿ ಬಂತು ಅಂತ ಸರಿ ಬಿಡೋಣ ನೀನು ಉಳಿ ಕಣ.
ನಾವು ಮಾಡೋದ್ಕಿಂತ ಹಸು ತಿನ್ನೋದು ಜಾಸ್ತಿ, ತಪ್ಪು ತಿಳ್ಕೊಬೇಡಿ ಆಯ್ತಾ?
ಏನು ಬೇಡ, ದಯವಿಟ್ಟು ಪ್ಲೀಸ್. ನಮ್ ಕೈಲಿ ಹೋಗಲ್ಲ ಹಾಕಿಲ್ಲ. ಉಂಡಿ ಅದಕ್ಕಲ್ಲ ಹಸ್ಕ ನೀವು ತಂದ್ವಾ ಉಂಟಿದ್ದೇಳು.
ಇದು ಹೆಂಗ್ ಗೊತ್ತಾಯ್ತದೆ ಉಪ್ಪು ಖಾರ ಅಂತ?
ಹಾಂ,
ಉಪ್ಪು ಹಾಕೊಂಡು ಎಲ್ಲ ಕರೆಕ್ಟಾಗಿ ಏನಪ್ಪ ಗೊತ್ತಿಲ್ಲ.
ಪುಷ್ಪ ಕಾಪಿ ಮಾಡ್ತೀನಿ.
ಅಲ್ಲೂ ಹೋಗ್ತಿದೆಯಲ್ಲ ಗೌರಿ
ಹ್ಞೂ
ಈಗ ಆಗ ನೀವೇ ಬಿಸ್ಕ ಹೋಗೋದು.
ದೇವಸ್ಥಾನ.
ಸೌಮ್ಯ, ನಂಗೆ ಎಣ್ಣೆ ಬೇಕು,
ಹ್ಞೂ
ಇಪ್ಪತ್ತೆರಡು ಇಪ್ಪತ್ತೆರಡಕ್ಕೆ ನೆಚ್ಚಿನ
ಎಣ್ಣೆ ಬುಕ್ಕಿದಳು ನೋಡು ಚೂರು.
ಬುಟ್ಟೋನಿ ಇಲ್ಲಿಗ, ಬುಟ್ಟೋನಿ ಇಲ್ಲಿಗ.
ಹಾಂ,
ಅವ ಅವತ್ತು ಹಾಕ್ಸ್ಕೊ.
ಮೂರು ಹಸಿಮೆಣ್ಸಿನ್ಕಾಯಿ.
ಹ್ಞೂ.
ಹಾಂ, ಹಬ್ಬ.
ಕೆಮ್ಮು ಬೆಟ್ಕ ನೀವು ಈಗ ತೊಂಬತ್ತು ರೂಪಾಯಿ, ಇಪ್ಪತ್ತು ಮೂವತ್ತೊಂದು ಕೊಡ್ತೀರಿ.
ಹ್ಞೂ
ಮೂವತ್ತೊಂದು ಮೂವತ್ತೊಂದು
ಹಾಲು ನೋಡ್ಕೋ.
ಚಿನ್ನಿ, ಈ ಸಂಕ್ರಾಂತಿ ಹಬ್ಬ ಯಾವಾಗ?
ಹಾಂ, ಹದಿನೈದು.
ಹದಿನೈದು, ಹದಿನಾಲ್ಕು, ಹದಿನೈದು, ಹದಿನಾಲ್ಕು ಹಬ್ಬ ಆಗೋಯ್ತ.
ಮೆಣಸಿನ್ಕಾಯಿ ಒಂದು ಮೂರು ಹಾಕ್ತಾಯಿದ್ದೀನಿ, ಸಾಕು.
ಅಯ್ಯೋ ಅಣ್ಣ, ಹೋಯ್ತು ಇದ್ದದೇ ಹಿಡ್ಕತ್ತಕ್ಕ ಅಣ್ಣ, ತಡರಕ್ ಮಾಡೋ ಅನ್ನೋದೇ ಇಲ್ಲ.
ಅಯ್ಯೋ,
ಎಲ್ಲನೂ ಒಂದೇ ಸತಿ ಬಂದು.
ಸರಿ, ಹಬ್ಬದ ಬೆಳಿಗ್ಗೆ ಯಾಕೆ ಮಾಡಿಕಂದ್ರಿ?
ಅಯ್ಯೋ ಕಾಳಿ.
ಇನ್ನೇನು ಹಾಕ್ತೀಯ?
ಹಬ್ಬದ ಬೆಳಿಗ್ಗೆ ಹದಿನಾರು, ಹಬ್ಬ ಹದಿನೈದಕ್ಕ, ಹದಿನಾರಕ್ಕೆ ನೀವು ಮಾಡ್ಬೇಕು.
ಉನಿ ಹಾಕು.
ಹದಿನಾಲ್ಕು ಮಾಡ್ಬೇಕಾ? ಈಗ ದನ ದಣ್ಣ.
ಏನು ಮಾಡಬೇಕು ಅಂದರೆ ಹುಣ್ಸೆಹಣ್ಣು ಉನಿ ಹಾಕ್ಬೇಕು. ಹಣ್ಣಿನಂತೆ ತುಂಬಿ ಗೌಲಲ್ಲಿ ವಾಲಿ. ಆಯ್ತಾ? ಅದು ಕೆಡ್ಸ್ಬಿಡು ಮತ್ತೆ. ನಾ ಪಾನಿ ಸ್ವಲ್ಪ ಹುಳಿ ಇರಲಿ.
ಹ್ಞೂ, ಅಯ್ಯಪ್ಪ ಸ್ವಾಮಿಗಳು ಹಂಗೆ. ಏನಪ್ಪ ಮಾಡ್ಬೇಕಪ್ಪ?
ನಮ್ಮ ಅಜ್ಜಿ ಇದು ನಮ್ಮ ಅಜ್ಜಿಗೋಸ್ಕರ ಸ್ಪೆಷಲ್ ಮೊಸರು ಜ್ಯೂಸ್. ಎಲ್ಲ ತಿಂತಾನೆ ಇವಳೇ ಮುಖ್ಯ. ಇಲ್ಲಿ ಅಡುಗೆ ಆಗ್ತಾ ಉಂಟು. ಸೊ ಇಲ್ಲಿ ಬಿಸಿ ಬಿಸಿ ಆಲೂ ಬೋಂಡ ರೆಡಿ ಆಗ್ತಾ ಇದೆ. ಇಲ್ಲಿ ಬಿಸಿ ಬಿಸಿ ಅವರೆಕಾಳು ಸಾಂಬಾರ್. ನೋಡಿ, ಆಲೂ ಬೋಂಡ ರೆಡಿ ಮಾಡಿದವಳು.
ನೀನ್ ನೋಡಿದ್ರೆ ಗೇಮ್ ಆಟ ಆಡ್ಕೊಂಡು ಕೂತಿದ್ಯಾ?
ಸಾಕು ಅಷ್ಟಪ್ಪ. ಇಲ್ಲಿ ಪಾನಿಪುರಿ ರೆಡಿ ಆಗ್ತಾ ಉಂಟು.
ಕಾಯ್ತಾನೆ ಇದ್ದೀನಿ.
ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇದು ಒಂದು ಆಲೂಗಡ್ಡೆ ಆಲೂ ಬೋಂಡ ರೆಡಿ ಆದರೆ ಮುಗೀತು. ಸಾಂಬಾರಾಯಿತು, ರೈಸ್ ಆಯಿತು, ಮತ್ತು ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು. ಇನ್ನೇನು ಇಲ್ಲ. ಈಗ ತಿನ್ನೋದೊಂದೇ ಬಾಕಿ. ಬ್ಯಾಟ್ರಿ ಅಲ್ಲಿ ಅವಳು ಉಂಡೆ ಕಟ್ತಾವಳೆ.
ನನ್ನ ಕಾಲೇಜಿಗೆ ಸೆಂಟರ್ನ.
ಹ್ಞೂ ಇನ್ನೇನು ಇಲ್ಲ.
ಇನ್ನೇನು ಇಲ್ಲ ಅಲ್ವಾ?
ನಿಮಗೆ ಟೆಕ್ಸ್ಚರ್ ತೋರಿಸ್ತೀನಿ ನೋಡಿ, ಸುಡ್ತಾ ಉಂಟು.
ನೋಡಿ, ನನ್ನನ್ನು ಕರೀದಂತೆ ಒಮ್ಮೆ ಟೇಸ್ಟ್ ಮಾಡ್ತಿದ್ದೆ.
ಟೇಸ್ಟ್ ಮಾಡ್ತಿಲ್ಲ, ಮುರಿದು ತೋರ್ಸ್ಬಿಟ್ಟು ನಾ ಅಲ್ಲಿಗೆ ತಗೋಬತ್ತೀವಿ. ನಾ ತಿಂತಿರ್ಲಿಲ್ಲ ಫಸ್ಟು.
ಎಲ್ಲ ಅದು
ಯಪ್ಪ, ಹೊಗೆ ಆಚೆ ಬರ್ತಾದ.
ಮನೆ ಕಳ್ಕೊಂಡಾಯ್ತು, ನಮ್ಮ ಹತ್ರ ಇದ್ದಿದ್ದೆಲ್ಲ ಕಳ್ಕೊಂಡಾಯ್ತು.
ಸೂಪರ್
ಆದ್ರೆ ಖುಷಿ ನಮ್ಮ ಜೊತೆಗೇ ಇದೆಯಲ್ಲ.
ತಗೊಳ್ಳಿ, ಸುಡುತ್ತ ಮೇಲೆ.
ನಮ್ಮ ಥರ ಇರೋ ಯೋಗ ಪಾಂಡವ್ಗಿಲ್ಲ.
ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡ್ತೀನಿ ಅದು.
ಚಾಲು
ನಿನ್ನಂಥ ಒಳ್ಳೆಯವರು
ಕಲರಾಗ ಬೇಲ್ ನಡ್ರಿ, ಉರಿ ಕಮ್ಮಿ ಇಕ್ತೀನಿ.
ಬಾ ಸಾಂದ್ರನೇ ಎದ್ದೆದ್ದು ಬರ್ಬೇಕಲ್ಲ ಅಂತ.
ವಾ
ಮಕ್ಕಳಿಗೆ ಯಾವಾಗಲೂ ಜೊತೆಯಾಗಿ ನಿಂತ್ಕೊಂಡು ಪ್ರೀತಿ ತೋರಿಸುವಂತ ಅಪ್ಪ ಸಿಗ್ಲಿಲ್ವಲ್ಲ ಅಂತ ಬೇಜಾರಾಗ್ತದೆ.
ನಮ್ಮ ಕಾಕಕ್ಕೂ ಇಲ್ಲೇ ಇದ್ದದ. ಮಮ್ಮಿ ಬೇಯ್ಬೇಕವು.
ಉರಿ ಕಮ್ಮಿ ಇಕ್ತೀನಿ ಮಾಡು.
ನೀನೇನು ಯೋಚನೆ ಮಾಡಬೇಡಿ.
ಒಡವೆ ದುಡ್ಡು ಏನಾರು ಕದ್ದಿದ್ಯಾ?
ಇದು ಒಂದು ಜೀನ್ಸ್, ಇದು ಒಂದು ಕಲರ್, ಎರಡು ತೊಗೊಂಡಿದ್ದೀನಿ ಅಷ್ಟೇ.
ಬಕ್ಕ ಇದು ಈಚೆ ಹಿಂಗೆ ಫುಲ್ಲು ಗಡಗಡ ಅಂತಿದ್ದು. ಆಯ್.
ಮಾಡೋದೇನೇನು ಮಾಡ್ತೀಯ? ಹಿಂಗೆ ಹಾಕ್ತೀನಿ ನಾನು, ಏನು ಎಡಿಟ್ ಮಾಡಲ್ಲ.
ಹಿಂಗ್ ನೋಡ್ತಾರ, ಕಣ್ಣೆಲ್ಲ ಮಂಜೈತವಲ್ಲ ಇದ್ಯಾಕ?
ಚಳಿ ಚಳಿ ಗಡ ಗಡ. ರಾತ್ರಿ ಆಗಿದೆ, ನಾವಿನ್ನೂ ಆಟ ಆಡ್ತಾ ಇದ್ದೀವಿ ಹೊರಗಡೆ.
ಏನ್ ಮಾಡೋದು, ನಿದ್ದೆ ಬರ್ತಾ
ಏನೂ ಮಾಡೋಕ್ಕಾಗಲ್ಲ.
ನಾವು ಮಲ್ಕದೆ ಹನ್ನೊಂದು ಗಂಟೆ.
ಸೊ ನಮ್ಮ ರೋಡ್ ಅಂತೂ ಫುಲ್ಲು ಲೈಟ್ಸ್ ಹಾಕಿರೋದ್ರಿಂದ ಫುಲ್ಲು ಸಖತ್ತಾಗಿ ಕಾಣ್ತಾ ಇದೆ. ಇರಿ, ತೋರಿಸ್ತೀನಿ.
ಮುಗಿ ಹೋಯ್ತತ್ತೆ.
Main light, main light, main light ನೋಡಿ, ಎಲ್ಲ ಒಂದೇ ಒಂದೇ ಐತೆ ವೀಡಿಯೋ ಮಾಡಬೇಕಾದ್ರೆ. ಸೊ ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದು ವಿಡಿಯೋ ಇವಾಗ ಎಂಡ್ ಆಗ್ತಾಯಿದೆ. ಇವತ್ತು ಅಡುಗೆ ಎಲ್ಲ ಆಯಿತು. ಅವರೆಕಾಳು ಸಾಂಬಾರು, ರೈಸ್ ಮತ್ತು ಮುದ್ದೆ. ನಾವು ಆಲೂಗಡ್ಡೆ ಬೋಂಡ ಮತ್ತು ಇದು ಪಾನಿಪುರಿ ಎಲ್ಲ ಮಾಡ್ಕೊಂಡು ತಿಂದಿದ್ದಾಯಿತು. ಇವತ್ತಿನ ವ್ಲಾಗು ಸಿಟಿಗೆ ಹೋದ್ವಾ, ನನ್ನ ಫ್ರೆಂಡಿಗೆ ಯಾವುದು ಒಂದು ಬಟ್ಟೆನೂ ಇಷ್ಟ ಆಗಿಲ್ಲ. ಬುಧವಾರ ಮತ್ತೆ ಹೋಗೋದಾ ಅಂದ್ಕೊಂಡಿದ್ದೀವಿ ಅವಳಿಗೋಸ್ಕರ. ನಾನು ಏನೂ ತೊಗೊಂಡು ನಾನೇನು ನನ್ನ ಹತ್ರನೇ ಇತ್ತು ಆಲ್ರೆಡಿ ಹೊಸಾದು, ಸುಮಾರು ಹಾಕಿಲ್ದಿರೋದೇ ಸುಮಾರಿದೆ, ಅದೇ ಹಾಕೊಳ್ಳೋದು ಅಂದ್ಕೊಂಡಿದ್ದೀನಿ. ಆದರೆ ಎರಡು ಜೀನ್ಸ್ ಬೇಕಾಗಿತ್ತು, ಜೀನ್ಸ್ ತೊಗೊಬಂದೆ ಅಷ್ಟೇ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗ್ ಸಿಗ್ತೀನಿ. ಬಾಯ್.